ಸ್ವಾಗತವನ್ನು ಕೋರ್ತೀನಿ. ಇವತ್ತು ಕಲಿಕಾ ಚೇತರಿಕೆಯ ವಿಡಿಯೋ ಸರಣಿಯಲ್ಲಿ ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಕೋರ್ ವಿಷಯವನ್ನು ನೋಡೋಣ. ಅದರಲ್ಲಿ ಕಲಿಕಾಂಶ ಎರಡು ಬಿಂದು ಒಂದು ಇದೆ, ಆರಂಭಿಕ ಸಮಾಜ. ಅಂದ್ರೆ ಇಲ್ಲಿ kalika haale ಮೂರು ಬರ್ತದೆ, ಅದರ ಮೂರರಲ್ಲಿರ್ತಕ್ಕಂಥ ಚಟುವಟಿಕೆಗಳು ಮತ್ತು ಉತ್ತರಗಳನ್ನು ನೋಡೋಣ. ಇದಕ್ಕಿಂತ ಮೊದಲಿನ ಕಲಿಕಾಂಶ ಮತ್ತು ಕಲಿಕಾ ಹಾಳೆಗಳ ಉತ್ತರಗಳನ್ನು ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಮಗೆ ಎಂಟನೇ ತರಗತಿ ಸಮಾಜ ವಿಜ್ಞಾನ ಕಲಿಕಾ ಹಾಳೆಗಳ ಉತ್ತರಗಳು ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಸಿಗತ್ತೆ, ಅದನ್ನು ತಾವು ಒತ್ತಿ ತಾವು ನೋಡ್ಬೋದು. ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಶುರು ಮಾಡೋಣ. ಕಲಿಕಾಂಶ ಎರಡು ಬಿಂದು ಒಂದು ಆರಂಭಿಕ ಸಮಾಜ, ಅದರಲ್ಲಿ kalika haale ಮೂರರಲ್ಲಿ ಬರ್ತಕ್ಕಂಥ ಚಟುವಟಿಕೆಗಳ ಉತ್ತರಗಳನ್ನು. ವಿದ್ಯಾರ್ಥಿಗಳೇ ನೆನಪಿನಲ್ಲಿಟ್ಕೊಳ್ರಿ, ಕಲಿಕಾ ಫಲ ಎರಡು ಬಿಂದು ಒಂದು ಅಂತಕ್ಕಂಥದ್ದು ಬೇಟೆಗಾರಿಕೆ ಮತ್ತು ಸಂಗ್ರಹಕಾರರ ಕಾಲದ ಸಮಾಜದಲ್ಲಿ ಆಹಾರದ ಸಂಗ್ರಹಣೆ, ಅದನ್ನು ಮಾಡ್ತಕ್ಕಂಥ ವಿಧ ಹೇಗಿತ್ತು, ಅದಕ್ಕಾಗಿ ಬಳಸ್ತಕ್ಕಂಥ ಆಯುಧಗಳ ಕುರಿತು ತಾವೇನಾಗ್ತಿರಪ್ಪ ಅಂದ್ರೆ ತಿಳಿದುಕೊಳ್ಳುತ್ತೀರಿ. ಸೊ ನೆನಪಿಟ್ಕೊಡ್ರಿ, ಬೇಟೆಗಾರ ಮತ್ತು ಸಂಗ್ರಹ ಕಾಲದಲ್ಲಿ ಜನ ಯಾವ ತರನಾಗಿ ಆಹಾರ ಸಂಗ್ರಹಣೆ ಮಾಡ್ತಿದ್ರು, ಆ ಆಹಾರ ಸಂಗ್ರಹಕ್ಕಾಗಿ ಯಾವ ತರ ಆಯುಧಗಳನ್ನ ಬಳಸ್ತಾ ಇದ್ರು ಅಂತಕ್ಕಂಥ ಪರಿಚಯ ಈ ಕಲಿಕಾ ಹಾಳೆಗಳಲ್ಲಿ ಏನ್ ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಆ ಕಲಿಕಾ ಹಾಳೆಯ ಚಟುವಟಿಕೆಗಳಲ್ಲಿ ತಾವೆಲ್ಲ ಉತ್ತರಗಳನ್ನ ಕೊಟ್ಟಿದ್ದೆ ಆದ್ರೆ ಈ ಕಲಿಕಾ ಫಲವನ್ನ ತಾವು ಗಳಿಸಿದಂತೆ ಆಗುತ್ತದೆ. kalika haale ಮೂರು ಚಟುವಟಿಕೆ ಒಂದು, ಚಿತ್ರ ನೋಡಿ ಮಾತಾಡೋಣ ಅಂತ ಇದೆ. ಸೊ ತಮ್ಮ ಕಲಿಕಾ ಹಾಳೆಯಲ್ಲಿ ಕೂಡ ಈ ಚಿತ್ರ ಇದೆ. ಸೊ ತಮಗೆ ಚಿತ್ರ ಸ್ಪಷ್ಟ ಕಾಣೋದಿಲ್ಲ ಅಂತ ನಂಬ್ಕೊಂಡಿದ್ದೀನಿ, ಆದ್ರೂ ಕೂಡ ಸ್ವಲ್ಪ ನೋಡಿ ಮಕ್ಕಳೇ. ಈ ಕೆಳಗೆ ಕೆಲವು ಚಿತ್ರಗಳನ್ನ ಕೊಟ್ಟಿದೆ, ನೀವೆಲ್ಲ ಅವುಗಳನ್ನ ನೋಡಿ ನಿಮಗೆ ಏನು ಅನಿಸುತ್ತದೆ ಹೇಳಿ ನೋಡೋಣ ಅಂತ ಇದೆ. ಇದು ಚಿತ್ರ ಒಂದು ಇದೆ. ಸೊ ಇದಿತ್ತು ಚಿತ್ರ ಒಂದರಲ್ಲಿ. ಸ್ವಲ್ಪ ಚಿತ್ರವನ್ನ ನೀಟಾಗಿ ತಾವೇನ್ ಮಾಡಬೇಕು, ಗಮನವಿಟ್ಟು ಅದನ್ನು ವೀಕ್ಷಿಸಿದ್ದೆ ಆದ್ರೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಗಳನ್ನ ತಾವೇನ್ ಮಾಡ್ತೀರಿ, ಕೊಡ್ತೀರಿ. ನೋಡೋಣ ಚಿತ್ರ ಎರಡು. ಎಸ್, ಇದಿತ್ತು ವಿದ್ಯಾರ್ಥಿಗಳೇ ಚಿತ್ರ ಎರಡರಲ್ಲಿ ಇರ್ತಿರ್ತಕ್ಕಂಥದ್ದು. ಸೊ ಚಿತ್ರ ಒಂದು ಮತ್ತು ಚಿತ್ರ ಎರಡರಲ್ಲಿ ಏನ್ ಮಾಡಿದ್ದಾರೆ, ಸೊ ಸ್ವಲ್ಪ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವಿಷಯಗಳನ್ನ ತಿಳಿಸ್ತಕ್ಕಂಥ ಅಂಶಗಳು ಆ ಚಿತ್ರಗಳನ್ನ ಒಳಗೊಂಡಿದೆ. ಪ್ರಶ್ನೆಗಳು ನೋಡೋಣ. ಈಗ ಚಿತ್ರಗಳನ್ನು ನೋಡಿದ್ದೀರಿ, ನಾನೀಗ ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ, ಅವುಗಳಿಗೆ ಅಭಿಪ್ರಾಯ ಹೇಳ್ತಾ ಹೋಗಿ. ಸೊ ಶಿಕ್ಷಕರು ನಿಮಗೆ ಕಲಿಕಾ ಹಾಳೆಗಳಿರ್ತಕ್ಕಂಥ ಚಿತ್ರಗಳ ಪ್ರದರ್ಶನವನ್ನ ಮಾಡಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಪ್ರಶ್ನೆಗಳಿದ್ದಾವೆ, ಅವುಗಳಿಗೆ ಉತ್ತರಗಳನ್ನ ಸಹಿತ ನಾನು ಬರೆದಿದ್ದೀನಿ, ನೋಡೋಣ. ಸೊ ಮೊದಲ ಪ್ರಶ್ನೆ ಇತ್ತು, ಚಿತ್ರದಲ್ಲಿ ಜನರು ಏನೆಲ್ಲ ಮಾಡುತ್ತಿದ್ದಾರೆ? ಸೊ ಎರಡೂ ಚಿತ್ರದಲ್ಲಿ ನೋಡಿದಾಗ ಅಲ್ಲಿರ್ತಕ್ಕಂಥ ಜನರು ಕೃಷಿ ಮಾಡ್ತಾ ಇದ್ದಾರೆ, ಕೆಲವರು ಬೇಟೆಗಾರಿಕೆಯಲ್ಲಿ ತೊಡಗಿದ್ದಾರೆ, ಕೆಲವರು ಆಹಾರ ಸಂಗ್ರಹಿಸ್ತಾ ಇದ್ದಾರೆ. ಆಹಾರದಲ್ಲಿ ಸೊ ಕೃಷಿಗಾಗಿ ಅವಲಂಬನೆಯನ್ನ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳ ಸಹಿತ ಈ ಮೂರು ಕಾರ್ಯಗಳು ಚಿತ್ರದಲ್ಲಿ ನಾವು ಕಾಣ್ತೀವಿ. ಕೆಲವು ಜನರು ಕೃಷಿಯಲ್ಲಿ ತೊಡಗಿದ್ದಾರೆ, ಕೆಲವರೊಂದಿಷ್ಟು ಬೇಟೆಗಾರಿಕೆಯಲ್ಲಿ ತೊಡಗಿದ್ದಾರೆ, ಕೆಲವೊಂದಿಷ್ಟು ಜನರು ಆಹಾರ ಸಂಗ್ರಹವನ್ನು ಕೂಡ ಮಾಡ್ತಾ ಇರ್ತಕ್ಕಂಥ ದೃಶ್ಯಗಳನ್ನ ನಾವುಗಳು ಚಿತ್ರದಲ್ಲಿ ಏನ್ ಮಾಡಬಹುದು ವಿದ್ಯಾರ್ಥಿಗಳೇ, ಕಾಣಬಹುದು. ಪ್ರಶ್ನೆ ಎರಡು, ಬೇಟೆಗಾರ ಮತ್ತು ಸಂಗ್ರಹಕಾರರ ಕಾಲದ ಜನರ ಆಹಾರ ಪದ್ಧತಿ ಇಂದು ನಾವು ಸೇವಿಸುವ ಆಹಾರದ ಪದ್ಧತಿಗೂ ಇರ್ತಕ್ಕಂಥ ಹೋಲಿಕೆ ಮತ್ತು ವ್ಯತ್ಯಾಸ ತಿಳಿಸಿ. ಏನ್ ಕೇಳಿದ್ದಾರೆ? ಬೇಟೆಗಾರ ಮತ್ತು ಸಂಗ್ರಹ ಕಾಲದಲ್ಲಿರ್ತಕ್ಕಂಥ ಜನ ಮತ್ತು ಇಂದಿನ ಕಾಲ ಜನ ಸೇವಿಸ್ತಕ್ಕಂಥ ಆಹಾರ ಪದ್ಧತಿ. ಎಸ್, ಇದನ್ನ ತಾವೇನ್ ಮಾಡಬೇಕು? ಹೋಲಿಕೆಯನ್ನ ಮಾಡಬೇಕು ಮತ್ತು ವ್ಯತ್ಯಾಸಗಳನ್ನ ಬರಿಬೇಕು. ಏನಿದೆ ಅಂದ್ರೆ ವಿದ್ಯಾರ್ಥಿಗಳೇ, ಎಸ್, ಮೊದಲೇ ಹೋಲಿಕೆ ಮಾಡೋಣ. ಹಸಿ ತರಕಾರಿ, ಗಡ್ಡೆ ಗೆಣಸು ಈಗಿನ ಕಾಲದಲ್ಲಿ ಜನ ಸೇವಿಸ್ತಾ ಇದ್ದಾರೆ. ಸೊ ಮೊದಲು ಕೂಡ ಮನುಷ್ಯ ಏನ್ ಮಾಡ್ತಿದ್ದ? ಹಸಿಯಾಗಿ ತರಕಾರಿಗಳನ್ನ, ಗಡ್ಡೆ ಗೆಣಸುಗಳನ್ನ, ಹಣ್ಣು ಹಂಪಲಗಳನ್ನ ಸೇವಿಸ್ತಿದ್ದ. ಈಗನೂ ಕೂಡ ಮಾಡ್ತಾ ಇದ್ದಾರೆ. ಇದು ಒಂದು ಹೋಲಿಕೆ. ಎರಡನೇದು, ಹಳೆ ಕಾಲದ ಪದ್ಧತಿಯಂತೆ ಈಗಲೂ ಸಹ ಆಹಾರ ಸಂಗ್ರಹ ಕಣಜಗಳನ್ನ ನಾವೇನ್ ಮಾಡ್ತಾ ಇದ್ದೀವಿ? ಬಳಸ್ತಾ ಇದ್ದೀವಿ. ನೋಡಿ, ಕೆಲವೊಂದಿಷ್ಟು ಆಹಾರ ಕಣಜಗಳಿರ್ತವೆ. ಸೊ ಆಹಾರ ಕಣಜಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಇವತ್ತು ಕೂಡ ಧಾನ್ಯಗಳ ಸಂರಕ್ಷಣೆಗಾಗಿ ಹಿಂದಿನ ಕಾಲದಂತೆಯೇ ಕೂಡ ಏನ್ ಮಾಡ್ತಾ ಇದ್ದಾರೆ? ಸಂಗ್ರಹಿಸ್ತಿದ್ದಾರೆ. ಅಂದ್ರೆ ಇವು ಎರಡು ಏನಿದಾವಪ್ಪ ಅಂದ್ರೆ ಯಾವುದು ಬೇಟೆಗಾರ ಮತ್ತು ಸಂಗ್ರಹ ಕಾಲದಲ್ಲಿ ಮತ್ತು ಇಂದಿನ ಕಾಲದಲ್ಲಿ ಸೇಮ್ ಇದಾವೆ, ಒಂದೇ ಹೋಲಿಕೆ ಇದಾವೆ. ಇನ್ನ ವ್ಯತ್ಯಾಸಗಳನ್ನ ನೋಡೋಣ, ಏನ್ ಬೇರೆ ಬೇರೆ ಇದೆ ನೋಡಿ. ಹಸಿಯಾಗಿ ಮಾಂಸ, ಗಡ್ಡೆ ಗೆಣಸು ಬೇಟೆಗಾರ ಮತ್ತು ಸಂಗ್ರಹಕಾರ ಕಾಲದಲ್ಲಿ ಸೇವಿಸುತ್ತಿದ್ದರು, ಆದರೆ ಇಂದು ಬೇಯಿಸಿ ತಿನ್ನುವುದನ್ನ ರೂಢಿಸಿಕೊಂಡಿದ್ದಾರೆ. ಸೊ ಬೇಟೆಗಾರ ಮತ್ತು ಸಂಗ್ರಹ ಕಾಲದಲ್ಲಿ ಆಹಾರದಲ್ಲಿ ಏನಾಗ್ತಿತ್ತಪ್ಪ ಅಂದ್ರೆ ಮಾಂಸ, ಗಡ್ಡೆ, ಗೆಣಸುಗಳನ್ನ ಹಸಿಯಾಗಿ ಜನ ಏನ್ ಮಾಡ್ತಿದ್ರು? ಸೇವಿಸ್ತಿದ್ರು. ಆದ್ರೆ ಇಂದು ಅವುಗಳನ್ನ ಬೇಯಿಸಿ ತಿನ್ನೋದನ್ನ ವ್ಯಕ್ತಿ ಏನ್ ಮಾಡಿದಾನಪ್ಪ ಅಂದ್ರೆ ರೂಢಿಸಿಕೊಂಡಿದ್ದಾನೆ. ಇದು ಒಂದು ವ್ಯತ್ಯಾಸ ಇತ್ತು. ಇನ್ನ ಎರಡನೇ ವ್ಯತ್ಯಾಸ ನೋಡೋದಾದ್ರೆ, ಆಹಾರ ಹೆಚ್ಚು ಸಾವಯವ ಗೊಬ್ಬರದಿಂದ ಕೂಡಿದ್ದು ಹೆಚ್ಚು ಪೌಷ್ಟಿಕ ಹೊಂದಿದ್ದು ಇಂದಿನ ಆಹಾರ ಇಳುವರಿಗೆ ಹೆಚ್ಚಿನ ರಾಸಾಯನಿಕ ಸಿಂಪಡಣೆಗಳ ಬಳಕೆ ಕಾಣಬಹುದು. ಏನ್ ಹೇಳಿದಾರಂದ್ರೆ ಹಿಂದೆ ಏನ್ ಆಹಾರಗಳನ್ನ ಬಳಸ್ತಿದ್ರಲ್ಲ ಅವೆಲ್ಲ ಏನದಪ್ಪ ಅಂದ್ರ ಸಾವಯವ ಗೊಬ್ಬರಗಳನ್ನೇ ಬಳಸ್ತಾ ಇದ್ರು. ಓಕೆ, ಅದರಿಂದ ಹೆಚ್ಚು ಆಹಾರ ಏನಾಗಿತ್ತು? ಪೌಷ್ಟಿಕಾಂಶವನ್ನ ಹೊಂದಿತ್ತು. ಬಟ್ ಇವತ್ತು ಹೆಚ್ಚು ರಾಸಾಯನಿಕ ಬಳಕೆಗಳನ್ನ ಮಾಡ್ತಾ ಇದ್ದಾರೆ. ಇದರಿಂದ ಆಹಾರದಲ್ಲಿ ಪೌಷ್ಟಿಕತೆಯೂ ಕೂಡ ಕಡಿಮೆ ಇದೆ ಅಂತ ಹೇಳ್ಬೋದು. ಇದು ಕೂಡ ಒಂದು ವ್ಯತ್ಯಾಸ. ಅಂದ್ರೆ ರಾಸಾಯನಿಕ ಮತ್ತು ಹೊಸ ತಂತ್ರಜ್ಞಾನ. ಮತ್ತೆ ಹಿಂದಿನ ಕಾಲದಲ್ಲಿ ಅಷ್ಟೊಂದು ಹೊಸ ತಂತ್ರಜ್ಞಾನದ ಪರಿಚಯ ಇರಲಿಲ್ಲ. ಹಳೆಯ ಪದ್ಧತಿ ಅಂತಾನೆ ಕೃಷಿ ಮಾಡ್ತಿದ್ರು, ಹಳೆಯ ಪದ್ಧತಿ ಅಂತಾನೆ ಇಳುವರಿಗಳನ್ನ ಪಡಿತಿದ್ರು. ಆದ್ರೆ ಇವತ್ತು ಆಹಾರದ ಇಳುವರಿಗಾಗಿ ಆಗಿರ್ಬೋದು, ಆಹಾರದ ಸಾಗಾಣಿಕೆಗಾಗಿರ್ಬೋದು, ವಿತರಣೆಗಾಗಿರ್ಬೋದು ಹೊಸ ಹೊಸ ತಂತ್ರಜ್ಞಾನಗಳ ಬಳಕೆಯನ್ನ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ಇದು ಕೂಡ ಒಂದು ವ್ಯತ್ಯಾಸ ಇದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಬೇಟೆಗಾರ ಮತ್ತು ಸಂಗ್ರಹ ಕಾಲದ ಜನರು ಬಳಸ್ತಕ್ಕಂಥ ಆಯುಧಗಳಿಗೂ ಇಂದು ನಾವು ಬಳಸ್ತಕ್ಕಂಥ ಆಯುಧಗಳಿಗೂ ಇರ್ತಕ್ಕಂಥ ಹೋಲಿಕೆ ಮತ್ತು ವ್ಯತ್ಯಾಸ ತಿಳಿಸಿ. ಇಲ್ಲಿ ಆಯುಧಗಳಿಗೆ ಸಂಬಂಧಪಟ್ಟಂತೆ ಹೋಲಿಕೆ ಮತ್ತು ವ್ಯತ್ಯಾಸಗಳನ್ನ ಬರಿಬೇಕು. ಯಾವುದು? ಬೇಟೆಗಾರ ಮತ್ತು ಸಂಗ್ರಹ ಕಾಲ ಮತ್ತು ಇಂದಿನ ಕಾಲದ ಜನರು. ಸೊ ಮೊದಲಿಗೆ ಹೋಲಿಕೆಗಳನ್ನ ನೋಡೋಣ. ಏನಿದೆ ನೋಡಿ, ಬೇಟೆಗಾರ ಮತ್ತು ಸಂಗ್ರಹ ಕಾಲದ ಜನರು ಆಯುಧಗಳನ್ನ ತಮ್ಮ ಆತ್ಮ ಸಂರಕ್ಷಣೆ ಮತ್ತು ಪ್ರಾಣಿಗಳನ್ನ ಕೊಲ್ಲಲು ಬಳಸ್ತಿದ್ರು. ಇಂದಿಗೂ ಸಹ ಜನ ಏನ್ ಮಾಡ್ತಾ ಇದ್ದಾರೆ? ಆತ್ಮ ಸಂರಕ್ಷಣೆಗಾಗಿ ಆಯುಧಗಳನ್ನ ಬಳಸ್ತಾ ಇದ್ದಾರೆ.
ಸೊ ಕೆಲವೊಂದಿಷ್ಟು ಭರ್ಜಿಗಳಾಗಿರ್ಬೋದು, ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಒಂದು ಆಯುಧಗಳು ಹಿಂದಿನ ಕಾಲದಲ್ಲಿ ಮನುಷ್ಯ ಏನ್ ಮಾಡ್ತಿದ್ದಪ್ಪ ಅಂದ್ರೆ ಕಾಡು ಪ್ರಾಣಿಗಳಿಂದ ರಕ್ಷಣೆಯನ್ನ ಮಾಡೋ ಸಲುವಾಗಿ ಆತ್ಮ ಸಂರಕ್ಷಣೆಗಾಗಿ ಬಳಸ್ತಾ ಇದ್ದ. ಇವತ್ತು ಕೂಡ ಮನುಷ್ಯ ಆಯುಧಗಳನ್ನ ಆತ್ಮ ಸಂರಕ್ಷಣೆ, ತಮ್ಮ ಜೀವ ಸಂರಕ್ಷಣೆಗಾಗಿ ಬಳಸ್ತಾ ಇದ್ದಾನೆ. ಇದು ಒಂದನೇ ಪಾಯಿಂಟ್ ಇತ್ತು ಹೋಲಿಕೆಯಲ್ಲಿ. ಇನ್ನ ವ್ಯತ್ಯಾಸ ನೋಡೋದಾದ್ರೆ ವಿದ್ಯಾರ್ಥಿಗಳೇ ಏನಿದೆ ಅಂತಂದ್ರೆ ಬೇಟೆಗಾರ ಮತ್ತು ಸಂಗ್ರಹ ಕಾಲದ ಜನರ ಆಯುಧಗಳು ಕಟ್ಟಿಗೆ, ಪ್ರಾಣಿಗಳ ಹಲ್ಲುಗಳಿಂದ ಮಾಡಿದ್ದು, ಇಂದು ನವೀನ ತಂತ್ರದ ಸಹಾಯದಿಂದ ಅವುಗಳನ್ನ ನಿರ್ಮಾಣವನ್ನ ಮಾಡ್ತಾ ಇದ್ದಾರೆ. ಈ ಆಯುಧಗಳ ರಚನೆ ಇತ್ತಲ್ಲ, ಆಯುಧಗಳ ನಿರ್ಮಾಣ ಇತ್ತಲ್ಲ, ಹಿಂದಿನ ಕಾಲದಲ್ಲಿ ಏನ್ ಮಾಡ್ತಿದ್ರಪ್ಪ ಅಂದ್ರೆ ಕಟ್ಟಿಗೆಯಿಂದ ಆಗಿರ್ಬೋದು ಅಥವಾ ಪ್ರಾಣಿಗಳ ಹಲ್ಲುಗಳಿಂದ ಅವುಗಳನ್ನ ಮಾಡ್ತಾ ಇದ್ರು. ಬಟ್ ಇವತ್ತು ಹೊಸ ಹೊಸ ತಂತ್ರಜ್ಞಾನಗಳಿಂದ ಅಣ್ವಸ್ತ್ರ ಬಾಂಬ್ಗಳನ್ನ ಕೇಳಿರ್ಬೋದು ತಾವು, ನ್ಯೂಕ್ಲಿಯರ್ ಅಟಾಮಿಕ್ಗಳನ್ನಂತ ಕರಿತೀವಿ, ಗನ್ಗಳಾಗಿರ್ಬೋದು, ಬಂದೂಕುಗಳಾಗಿರ್ಬೋದು, ಅವೆಲ್ಲ ಕೂಡ ಏನಾದಪ್ಪ ಅಂದ್ರೆ ಹೊಸ ತಂತ್ರಜ್ಞಾನದಿಂದ ಬಳಸ್ತಾ ಇದ್ದಾರೆ. ಇನ್ನು ಚಟುವಟಿಕೆ ಎರಡರಲ್ಲಿ ನೋಡೋಣ. ಬೇಟೆಗಾರ ಮತ್ತು ಸಂಗ್ರಹ ಕಾಲದ ಜನರು ಮತ್ತು ಇಂದಿನ ಜನರ ಜೀವನ ಶೈಲಿಗೆ ಇರುವ ವ್ಯತ್ಯಾಸಗಳನ್ನ ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಮೊದಲ ಕ್ಷೇತ್ರ ಇದಾವೆ, ಆಮೇಲೆ ಬೇಟೆಗಾರ ಮತ್ತು ಸಂಗ್ರಹ ಕಾಲದಲ್ಲಿ ಜನ ಹೇಗಿತ್ತು, ಇಂದಿನ ಕಾಲದಲ್ಲಿ ಹೇಗಿದೆ ಅನ್ನೋದನ್ನ ಬರಿಬೇಕಿತ್ತು. ಸೊ ಆಹಾರದ ಬಗ್ಗೆ ನಾವು ಬರಿಬೇಕಾದ್ರೆ ಮೊದಲು ಹಸಿಯಾಗಿ ಆಹಾರ ಪದಾರ್ಥಗಳನ್ನ ಸೇವಿಸ್ತಿದ್ರು, ಆದ್ರೆ ಇವತ್ತು ಆಹಾರವನ್ನ ಚೆನ್ನಾಗಿ ಬೇಯಿಸಿ ತಿನ್ನೋದನ್ನ ರೂಢಿಸಿಕೊಂಡಿದ್ದಾರೆ. ಇನ್ನು ಉಡುಪುಗಳ ಬಗ್ಗೆ ನೋಡೋದಾದ್ರೆ ಉಡುಪುಗಳ ಬಳಕೆ ಮೊದಲಿಗೆ ಮನುಷ್ಯರಿಗೆ ಗೊತ್ತಿರಲಿಲ್ಲ, ಆದ್ರೆ ಇವತ್ತು ಹತ್ತಿ, ಉಣ್ಣೆ, ಪಾಲಿಸ್ಟರ್ ಅಂತಕ್ಕಂಥ ಉಡುಪುಗಳನ್ನ ಬಳಸ್ತಾ ಇದ್ದಾರೆ. ಮುಂದೆ ಆಯುಧಗಳನ್ನ ನೋಡೋದಾದ್ರೆ ಮೊದಲಿಗೆ ಕಟ್ಟಿಗೆ ಮತ್ತು ಪ್ರಾಣಿಗಳ ದಂತಗಳಿಂದ ರಚಿಸಿದ್ರು, ಆದ್ರೆ ಇವತ್ತು ಹೊಸ ಹೊಸ ತಂತ್ರಜ್ಞಾನದಿಂದ ಏನಾಗ್ತದಪ್ಪ ಅಂದ್ರೆ ಗನ್ ಮತ್ತು ಬಂದೂಕುಗಳನ್ನ ಬಳಸ್ತಾ ಇದ್ದಾರೆ. ವಾಸ ಮಾಡ್ತಕ್ಕಂಥ ಪೊಟರೆಗಳನ್ನ, ಸ್ಥಳಗಳನ್ನ ನೋಡೋದಾದ್ರೆ ಮೊದಲಿಗೆ ಮರದ ಪೊಟರೆ, ಗುಹೆಗಳಲ್ಲಿ ಏನ್ ಮಾಡ್ತಿದ್ದ ಮನುಷ್ಯ ಇರ್ತಿದ್ದ. ಇವತ್ತು ಸುಸಜ್ಜಿತವಾಗಿರ್ತಕ್ಕಂಥ ಮನೆಗಳನ್ನ ನಿರ್ಮಾಣ ಮಾಡಿ ಮನುಷ್ಯ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ವಾಸಿಸ್ತಾ ಇದ್ದಾನೆ ಅಂತ ಹೇಳ್ಬೋದು. ಇಷ್ಟಿತ್ತು ವಿದ್ಯಾರ್ಥಿಗಳೇ kalika haale ಮೂರರಲ್ಲಿ. ಸೊ ತಮಗೆ ಇಲ್ಲಿರ್ತಕ್ಕಂಥ ಚಟುವಟಿಕೆಗಳ ಉತ್ತರಗಳು ಸಿಕ್ಕಿದಾವೆ, ತಮಗೆ ಈ ಕಲಿಕಾ ಫಲದ ಅರಿವು ಆಗಿದೆ ಅಂತ ನಂಬ್ತಾ ಮತ್ತೆ ಸಿಗ್ತೀನಿ ಹೊಸದಾಗಿರ್ತಕ್ಕಂಥ ವಿಡಿಯೋದಲ್ಲಿ. ವಿಡಿಯೋ.